Congress ಒಂದ್ ವೇಳೆ ಈ ಬಾರಿ ಏನಾದ್ರೂ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಬಹುಮತದಿಂದ ಆಯ್ಕೆಯಾಗಿ ಸರ್ಕಾರ ರಚನೆ ಮಾಡಿದ್ರೆ Congress ಬಡವರಿಗೆ 100 by 100, 100 by 100 ಗಜದಷ್ಟು ಜಾಗವನ್ನ ಉಚಿತವಾಗಿ ಕೊಡುತ್ತೆ ಅಥವಾ ನಿವೇಶನವನ್ನ ಉಚಿತವಾಗಿ ಕೊಟ್ಟು ಮನೆಗಳನ್ನ ಕಟ್ಸೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಇರುವಂತಹ ಖಾಲಿ ಹುದ್ದೆಗಳೇನಿದಾವೆ, 2 ಲಕ್ಷ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಿಕೊಂಡು ನಿರುದ್ಯೋಗಿತನವನ್ನ ದೂರ ಇಡ್ತೀವಿ ಅಂತ ಹರಿಯಾಣದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಮನೋಹರ್ ಲಾಲ್ ಖಟ್ಟರ್ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ತದನಂತರ ಮಾಜಿ ಸಿಎಂ ಆಗಿದ್ದಂತಹ ಭೂಪೇಂದ್ರ ಸಿಂಗ್ ಹೂಡಾರ್ ಅವರು ಇಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ನಮ್ಮ ಸರ್ಕಾರ ಏನಾದ್ರೂ ಬಹುಮತವನ್ನ ಸಾಧಿಸಿದ್ರೆ ಇಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಎಲ್ಲ ಕೇವಲ ಚುನಾವಣಾ ಗಿಮಿಕ ಅಥವಾ ಕೇವಲ ಆಶ್ವಾಸನೆಯಾಗಿ ಉಳಿದುಕೊಳ್ಳುತ್ತಾ ಅಥವಾ ನಿಜಕ್ಕೂ ಇಂತಹ ನಿರ್ಧಾರವನ್ನ ಮಾಡ್ತಾರಾ ಅಂತ ನೋಡ್ಬೇಕು. ಯಾಕಂದ್ರೆ Congress ಒಂದಕ್ಕಿಂತ ಒಂದು ಬಂಪರ್ ಆಫರ್ ಗಳನ್ನ ಜನರ ಮುಂದೆ ಇಡ್ತಾ ಇದೆ. ಜನರನ್ನ ತಮ್ಮತ್ತ ಸೆಳೆಯೋದಕ್ಕೆ ಏನೇನ್ ಬೇಕು ಎಲ್ಲಾ ರೀತಿಯ ಸೌಕರ್ಯಗಳನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಜನ ಬಿಜೆಪಿಯನ್ನ ಬಿಟ್ಟು Congress ಮುಖ ಮಾಡ್ತಾರಾ ಅನ್ನೋದಕ್ಕೆ ಅವರೇ ಉತ್ತರ ಕೊಡ್ಬೇಕು.